ಯಾರಿಣಿ ಮೋಹಿನಿ ಸೀರಿಯಲ್ನಲ್ಲಿ ಅತಿ ಪ್ರಮುಖ ಪಾತ್ರಧಾರಿ ಮಾಡ್ತಿದ್ದಂಥ ಸುಷ್ಮಾ ಶೇಖರ್ ಅವರು ಬೆಳ್ಳಿ ಪಾತ್ರವನ್ನು ಅಲ್ಲಿ ನಿರ್ವಹಿಸುತ್ತಿದ್ದರು. ಸದ್ಯ ಈಗ ಬೆಳ್ಳಿಯವರು ಹಾಗಾದ್ರೆ ಇಲ್ವಾ, ಏನಾಯ್ತು ಇವರಿಗೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನ್ಸ್ ಕೊಳ್ಳಿ, ಸಬ್ಸ್ಕ್ರೈಬ್ ಕೊಡಿ. ಸುಷ್ಮಾ ಶೇಖರ್ ಅವರು ಯಾರಿಣಿ ಮೋಹಿನಿಯಲ್ಲಿ ಒಳ್ಳೆಯ ಪಾತ್ರವನ್ನು ಮಾಡಿಕೊಂಡು ನಿಭಾಯಿಸಿಕೊಂಡು ಬಂದಂಥವರು. ನಂತರ ಈ ಸೀರಿಯಲ್ನಲ್ಲಿ ಸಹ ಒಂದು ಕೆಲವೊಂದು ಸ್ಕ್ರಿಪ್ಟ್ ಸಮಸ್ಯೆಯಿಂದ ಹಾಗೂ ಶ್ರುತಿ ನಾಯ್ಡು ಅವರು ಈ ಸಿನಿಮಾ ಈ ಸೀರಿಯಲ್ ನಿರ್ಮಾಣ ಮತ್ತು ನಿರ್ದೇಶನ ಎರಡೂ ಕೂಡ ನೋಡ್ಕೊಳ್ತಿದ್ರು. ಅದು ಸುಷ್ಮಾ ಶೇಖರ್ ಅವರಿಗೆ ಒಂದು ಒಳ್ಳೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ರು. ಇನ್ನು ಈ ಸೀರಿಯಲ್ನಲ್ಲಿ ಈ ಥರ ಆದಂಥ ಘಟನೆ ನೀವು ನೋಡಿರ್ಬೋದು. ಚೈತ್ರದ ಪ ಚಂದ್ರಮ ಅಂತ ಒಂದು ಸಿನಿಮಾ ಬಂದಿತ್ತು ಪಂಕಜ್ ಅವ್ರದ್ದು, ಮತ್ತು ಅದರಲ್ಲಿ ಅಮೂಲ್ಯ ಅವರು, ಅಮೂಲ್ಯ ಸ್ನೇಹಿತೆ ಪಾತ್ರ ಮಾಡಿದ್ರಲ್ಲ, ಅವರೇ ಇವರ ಸ್ವಂತ ತಂಗಿ ಅಂತಲೂ ಕೂಡ ಹೇಳಲಾಗುತ್ತೆ. ಸದ್ಯ ಬೆಳ್ಳಿಯವರು ಈ ಮೂಲಕ ಇತ್ತೀಚೆಗೆ ಅವ್ರ ಮದುವೆನೂ ಕೂಡ ಈಗ ಫಿಕ್ಸ್ ಆಯಿತು. ಒಂದು ರೀತಿಯಲ್ಲಿ ಯಾರಣಿ ಮೋಹಿನಿ ಸೀರಿಯಲ್ ಮುಗಿದ ಮೇಲೆ ಅವ್ರು ಎಲ್ಲೂ ಕೂಡ ಅಷ್ಟೊಂದು ಅಂದು ಕೂಡ ಮಾಡೋ ಅವಕಾಶಗಳು ಸಿಗಲಿಲ್ಲ, ಯಾವ ಸೀರಿಯಲ್ನಲ್ಲೂ ಕೂಡ ಕಾಣಸಿಕ್ಕಲಿಲ್ಲ. ಸದ್ಯ ಈಗ ಮದುವೆಯಾಗಿ ಲೈಫ್ ಕೂಡ ಸೆಟಲ್ ಮಾಡ್ಕೊಳ್ತಿದ್ದಾರೆ. ಇದೇ ಕಾರಣದಿಂದಾಗಿ ಇನ್ನು ಮುಂದೆ ಸುಷ್ಮಾ ಶೇಖರ್ ಅಲಿಯಾಸ್ ಬೆಳ್ಳಿಯವರು ಇನ್ನು ಮುಂದೆ ಕಾಣಿಸ್ಕೊಳ್ಳೋದಿಲ್ಲ ಸೀರಿಯಲಲ್ಲಿ ಮತ್ತು ಸಿನಿಮಾಗಳಲ್ಲಿ ಕೂಡ ದೂರ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಇದೇ ಕಾರಣದಿಂದಾಗಿ ಅವ್ರು ಇಲ್ಲ ಅಂತಲೂ ಕೂಡ ತಪ್ಪಾಗಲ್ಲ. ಹಾಗಾದ್ರೆ ನೀವೇನಂತೀರಾ, ಇವ್ರು ಇರಬೇಕಾ ಬೇಡವಾ?